ಹಾಯ್ ಎಲ್ರಿಗೂ ನಮಸ್ಕಾರ. ರಾಜಕುಮಾರರ ವಿದ್ಯಾಭ್ಯಾಸವು ಮುಗಿಯಿತು. ದ್ರೋಣಾಚಾರ್ಯರು ಗುರುದಕ್ಷಿಣೆ ಸಲ್ಲಿಸ ಬಯಸಿದ ಶಿಷ್ಯರಿಗೆ ರಾಜ ದ್ರುಪದನನ್ನು ಸೋಲಿಸಿ ಎಡೆಮುರಿ ಕಟ್ಟಿ ಎಳೆದು ತನ್ನಿರಿ ಎಂದು ಅಪ್ಪಣೆ ಮಾಡಿದರು. ಕೌರವರು ದ್ರುಪದನಿಂದ ಸೋತು ಹೋದರು. ಅರ್ಜುನನು ಅವನನ್ನು ಸೋಲಿಸಿ ಬಂಧಿಸಿ ದ್ರೋಣನಲ್ಲಿಗೆ ಎಳೆದು ತಂದನು. ದ್ರೋಣನು ಅವನನ್ನು ಹೀಯಾಳಿಸಿ ತೃಪ್ತಿಪಟ್ಟನು. ಗಂಗೆಯ ದಕ್ಷಿಣಕ್ಕಿರುವ ರಾಜ್ಯಭಾಗವನ್ನು ದ್ರುಪದನಿಗೆ ಬಿಟ್ಟುಕೊಟ್ಟು ಉತ್ತರದ ರಾಜ್ಯಭಾಗವನ್ನು ತನ್ನದಾಗಿಸಿಕೊಂಡ ದ್ರೋಣನ ಮೇಲೆ ದ್ರುಪದನಿಗೆ ಸೇಡುಂಟಾಯಿತು. ಈ ಘಟನೆಗಳಾದ ಮೇಲೆ ಹಸ್ತಿನಾಪುರದಲ್ಲಿ ಪಾಂಡವರಿಗೆ ಜನಮನ್ನಣೆ ವರ್ಧಿಸುತ್ತಾ ಹೋಯಿತು. ಧೃತರಾಷ್ಟ್ರ ಅಂಧ, ಅವನಿಗೆ ಭೀಷ್ಮನಿಲ್ಲದೆ ಒಂದು ದಿನವೂ ಆಡಳಿತ ನಿರ್ವಹಿಸಲು ಶಕ್ತಿಯಿಲ್ಲ. ಮಹಾಪರಾಕ್ರಮಿ ಭೀಷ್ಮ ಪಟ್ಟಾಭಿಷಿಕ್ತನಾಗುವಂತಿಲ್ಲ. ಪಾಂಡವರು ತೇಜಸ್ವಿಗಳು, ವಜ್ರದೇಹಿಗಳು, ಅತುಲ ಪರಾಕ್ರಮಿಗಳು. ಅವರಲ್ಲಿ ಹಿರಿಯನಾದ ಯುಧಿಷ್ಠಿರನು ಶಾಂತಚಿತ್ತನು, ದಯಾಗುಣವುಳ್ಳವನು. ರಾಜನೊಬ್ಬನಿಗೆ ಶೌರ್ಯದೊಂದಿಗೆ ಇರಬೇಕಾದ ಎಲ್ಲ ಸುಗುಣಗಳಿವೆ. ಯುಧಿಷ್ಠಿರನಿಗೆ ಪಟ್ಟಾಭಿಷೇಕವಾಗಲಿ, ಪಾಂಡವರೇ ಆಡಳಿತ ಸೂತ್ರಗಳನ್ನು ಹಿಡಿಯಲಿ. ಕೌರವ ರಾಜಕುಮಾರನಿಗೆ, ಅದರಲ್ಲೂ ದುರ್ಯೋಧನಿಗೆ ಶೌರ್ಯಕ್ಕಿಂತ ಆವೇಶವೂ, ಸ್ಪರ್ಧಾ ಮನೋಭಾವದ ಬದಲು ಈರ್ಷೆ, ಅನಾಹುತಗಳಿಗೆ ಮೂಲವಾಗಬಲ್ಲ ಕೆಟ್ಟ ಹಠವೂ ಇದೆ. ಅವನ ಸಹೋದರರು ಸಮರ್ಥರಲ್ಲ. ಈ ರೀತಿ ಪ್ರಜೆಗಳು ಮಾತನಾಡಿಕೊಳ್ಳುತ್ತಿರುವರೆಂದು ಗೂಢಚಾರರು ಬಂದು ತಿಳಿಸಿದರು. ಆಗ ದುರ್ಯೋಧನ, ಅಪ್ಪ, ಹೀಗಾದಲ್ಲಿ ಪ್ರಜೆಗಳೇ ಹಠ ಹಿಡಿದು ಯುಧಿಷ್ಠಿರನನ್ನೇ ಅರಸನನ್ನಾಗಿ ಮಾಡಿಬಿಡುವರು. ನಂತರ ನಾವೆಲ್ಲರೂ ಪಾಂಡವರಿಗೆ ದಾಸರಾಗಿರಬೇಕಾಗುತ್ತದೆ. ನೀನು ನಮ್ಮನ್ನು ಪ್ರೀತಿಸುವುದಾದಲ್ಲಿ ಹೇಗಾದರೂ ಮಾಡಿ ಪಾಂಡವರನ್ನು ಇಲ್ಲಿಂದ ತೊಲಗಿಸು. ಅಶ್ವತ್ಥಾಮ ನಮ್ಮ ಪರವಾಗಿ ಇರುವವರೆಗೂ ದ್ರೋಣರು ನಮ್ಮ ಕಡೆಯೇ. ವಿದುರನ ಸಲಹೆ ನಮಗೆ ಬೇಕಾಗಿಲ್ಲ. ಪಾಂಡವರು ಇಲ್ಲಿದ್ದಲ್ಲಿ ನಮಗೆ ಉಳಿಗಾಲವಿಲ್ಲ. ನಿಮಗೂ ಪಾಂಡವರು ಬೇಕೋ ನಾನು ಬೇಕೋ ನಿರ್ಧರಿಸಿಕೊಳ್ಳಿ. ಯುಧಿಷ್ಠಿರನೇನಾದರೂ ರಾಜನಾದರೆ ನಾನು ಪ್ರಾಣತ್ಯಾಗ ಮಾಡುವೆ ಎಂದು ಹಠ ಹಿಡಿದನು. ಧೃತರಾಷ್ಟ್ರನಿಗೆ ಮಗನ ಮಾತೇ ವೇದವಾಕ್ಯ. ಒಂದು ದಿನ ಧೃತರಾಷ್ಟ್ರನು ಯುಧಿಷ್ಠಿರನನ್ನು ಕರೆದು, ನೀವೆಲ್ಲ ಒಮ್ಮೆ ವಾರಣಾವತಕ್ಕೆ ಪ್ರವಾಸಕ್ಕೆ ಹೋಗಿ ಬನ್ನಿರಿ, ಅದು ಬಹು ಸುಂದರವಾದ ಪ್ರದೇಶ ಎಂದು ಆಜ್ಞಾಪಿಸಿ ಅವರ ಪ್ರಯಾಣಕ್ಕೆ ವ್ಯವಸ್ಥೆಗಳನ್ನು ಮಾಡಿದನು. ಕೇವಲ ತಾನು, ತನ್ನ ತಮ್ಮಂದಿರು ಮತ್ತು ತಾಯಿಯನ್ನು ಮಾತ್ರವೇ ಕಳುಹಿಸುತ್ತಿರುವುದಕ್ಕೆ ಏನೋ ಕಾರಣವಿದೆ ಎಂದು ಯುಧಿಷ್ಠಿರನಿಗೆ ಅನಿಸಿದರೂ ಅವನು ಮರು ಮಾತಾಡಲಿಲ್ಲ. ಇತ್ತ ದುರ್ಯೋಧನನು ಪುರೋಚನ ಎಂಬುವನನ್ನು ಕರೆದು ವಾರಣಾವತದಲ್ಲಿ ಒಂದು ವರ್ಷ ನೆಲೆಸಲಿರುವ ಪಾಂಡವರಿಗಾಗಿ ಅರಗಿನ ಅರಮನೆಯನ್ನು ನಿರ್ಮಿಸುವಂತೆ ಆದೇಶ ನೀಡಿದ್ದನು. ಅದನ್ನು ಮೇಣರಾಳಗಳನ್ನು ಬಳಸಿ ಕಟ್ಟಲಾಗಿತ್ತು. ಅಲ್ಲಲ್ಲಿ ಎಣ್ಣೆ, ತುಪ್ಪ, ಕರ್ಪೂರ ಇತ್ಯಾದಿಗಳ ಸಂಗ್ರಹವಿತ್ತು. ಅವರು ಅಲ್ಲಿ ಕೆಲವು ಕಾಲ ವಾಸಿಸಿದ ಬಳಿಕ ಒಂದು ರಾತ್ರಿ ಅವರು ನಿದ್ರಿಸುವಾಗ ಅರಮನೆಗೆ ಬೆಂಕಿ ಇಟ್ಟು ಅವರನ್ನು ಸಜೀವ ದಹನ ಮಾಡಿಬಿಡುವಂತೆ ಹೇಳಿದ್ದನು. ಶತ್ರುಗಳಿಂದ ರಕ್ಷಣೆಯ ನೆಪದಲ್ಲಿ ಅರಗಿನ ಅರಮನೆಯ ಸುತ್ತಲೂ ಆಳವಾದ ಕಂದಕವನ್ನು ತೋಡಲಾಗಿದ್ದಿತು. ಯುಧಿಷ್ಠಿರನು ತನ್ನ ತಮ್ಮಂದಿರೊಂದಿಗೆ ಅರಮನೆಗೆ ಬರುತ್ತಲೇ, ಈ ವಿಚಿತ್ರ ವಾಸನೆಯನ್ನು ಗ್ರಹಿಸಿದಿರಾ? ಈ ಮನೆಯನ್ನು ಉರುವಲು ವಸ್ತುಗಳಿಂದಲೇ ಕಟ್ಟಲಾಗಿದೆ. ಕೌರವರು ಇದರಲ್ಲೇ ನಮ್ಮನ್ನು ಬೇಯಿಸಬೇಕೆಂದಿದ್ದಾರೆ. ಏಕಾಏಕಿ ಈ ಕೆಲಸ ಮಾಡರು. ವಿದುರನು ನಮ್ಮನ್ನು ಪಾರು ಮಾಡದಿರುವುದಿಲ್ಲ ಎಂದು ಹೇಳಿದನು. ಕೆಲ ದಿನಗಳ ನಂತರ ವಿದುರನು ತನ್ನ ಆಪ್ತ ಗೇಣಿಕಾರನೊಬ್ಬನನ್ನು ಪಾಂಡವರಲ್ಲಿಗೆ ಕಳಿಸಿಕೊಟ್ಟನು. ಅವನು ಪುರೋಚನನ ಕಣ್ಣು ತಪ್ಪಿಸಿ ಆ ಮನೆಯ ಒಳಗಿನಿಂದ ಗಂಗಾ ನದಿಯವರೆಗೂ ಒಂದು ಸುರಂಗ ಮಾರ್ಗವನ್ನು ತೋಡಿ ಪಾಂಡವರು ಅಲ್ಲಿಂದ ತಪ್ಪಿಸಿಕೊಳ್ಳಲು ಬೇಕಾದ ವ್ಯವಸ್ಥೆ ಮಾಡಿದನು. ಓರ್ವ ಬೇಡ್ತಿ ಪುರೋಚನನನ್ನು ಕಾಣಲು ಆಗಾಗ ಬರುತ್ತಿದ್ದಳು. ಅವಳೊಂದಿಗೆ ಅವಳ ಪುತ್ರರು ಬರುತ್ತಿದ್ದರು. ಆ ರಾತ್ರಿ ಅವಳಿಗೂ ಅವಳ ಮಕ್ಕಳಿಗೂ ಆತಿಥ್ಯ ನೀಡಿದ ಕುಂತಿಯು ಎಲ್ಲರಿಗೂ ಹೇರಳವಾಗಿ ಮದ್ಯವನ್ನು ನೀಡಿದಳು. ಅವರೆಲ್ಲರೂ ಕಂಠಮಟ್ಟ ಕುಡಿದು ಮೈಮರೆತು ಮಲಗಿಬಿಟ್ಟರು. ಪಾಂಡವರು ಕುಂತಿಯನ್ನು ಮುಂದಿಟ್ಟುಕೊಂಡು ಸುರಂಗ ಮಾರ್ಗವನ್ನು ಹೊಕ್ಕರು. ಭೀಮನು ಅರಮನೆಗೆ ಒಂದು ಕಡೆಯಿಂದ ಬೆಂಕಿ ಇಡುತ್ತಾ ಬಂದನು. ಭೀಮನು ಕುಂತಿಯನ್ನು ತಲೆಯ ಮೇಲೂ, ಯುಧಿಷ್ಠಿರ ಮತ್ತು ಅರ್ಜುನರನ್ನು ಭುಜಗಳ ಮೇಲೂ, ನಕುಲ ಸಹದೇವರನ್ನು ಕಂಕುಳಿನಲ್ಲಿ ಎತ್ತಿಕೊಂಡು ಬೇಗ ಬೇಗನೆ ಸುರಂಗ ಮಾರ್ಗವನ್ನು ಕ್ರಮಿಸಿದನು. ಅರಗಿನ ಮನೆಯು ಸಿಡಿಯುವ ಶಬ್ದವನ್ನು ಕೇಳಿ ಊರವರೆಲ್ಲ ಸುತ್ತಲೂ ಬಂದು ಸೇರಿದರು. ಆದರೆ ಅರಮನೆಯ ಸುತ್ತ ಕಂದಕವಿದ್ದುದರಿಂದ ಯಾರಿಗೂ ಹತ್ತಿರ ಹೋಗಲಾಗಲಿಲ್ಲ. ಅವರೆಲ್ಲರಿಗೂ ಇದು ಧೃತರಾಷ್ಟ್ರ ಮತ್ತು ದುರ್ಯೋಧನರ ಷಡ್ಯಂತ್ರ ಎಂದು ಅರ್ಥವಾಯಿತು. ಮರುದಿನ ಪುರೋಚನ, ಬೇಡ್ತಿ ಮತ್ತು ಅವಳ ಐವರು ಪುತ್ರರ ಶವಗಳು ಗುರುತು ಸಿಕ್ಕದಂತೆ ಸುಟ್ಟು ಕರಕಲಾಗಿ ಕಂಡುಬಂದವು. ಕೌರವರು ಮತ್ತು ಇತರರು ಅವು ಕುಂತಿ ಮತ್ತು ಪಾಂಡವರ ಶವಗಳೆಂದು ಭಾವಿಸಿದರು. ಗಂಗಾ ತೀರವನ್ನು ಸೇರಿದ ಪಾಂಡವರಿಗೆ ದೂರದಿಂದ ಅರಗಿನ ಅರಮನೆ ಕೆಂಪು ಬಣ್ಣದ ಉರಿಚೆಂಡಿನಂತೆ ಕಂಡಿತು. ಸೂರ್ಯೋದಯದ ಬೆಳಕು ಗಂಗಾ ನದಿಯಲ್ಲಿ ಪ್ರತಿಫಲಿಸುತ್ತಿತ್ತು. ವಿದುರನು ಕಳುಹಿಸಿದ್ದ ಅಂಬಿಗನ ದೋಣಿಯಲ್ಲಿ ಕುಳಿತ ಪಾಂಡವರು ದಕ್ಷಿಣಕ್ಕೆ ತೆರಳಿದರು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅನ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much for the support.